ನಿನ್ನೆ ನಾನು ಕಾಲೇಜಿಗೆ ಹೋಗಿಲ್ಲ, ಆದರೂ ನನ್ನ ಹುಡುಗಿ ನನ್ನ ಜೊತೆನೆ ತಿರುಗಾಡಿನಿ ಅಂತ ಹೇಳಿದ್ಲಲ್ಲ. ನಾನು ನೋಡಿದ್ರೆ ಕಾಲೇಜಿಗೆ ಹೋಗಿಲ್ಲ, ಆಕೆ ನಿನ್ನ ಜೊತೆನೆ ತಿರುಗಾಡಿನಿ ಅಂತ ಹೇಳ್ತಾಳ. ಇಲ್ಲ, ನಾನು ಬಂದೇ ಇಲ್ಲ ಕಾಲೇಜಿಗೆ ಅಂತ ಹೇಳಿದಕ್ಕೆ ನನ್ನ ಜೋಡಿ ಜಗಳ ಮಾಡಿ ಇವತ್ತು ಕಾಲೇಜಿಗೆ ಬಂದಿಲ್ಲ ಆಕಿ ಮತ್ತೆ. ಇವಾಗ ನಮ್ಮ ತಮ್ಮ ಏನಾರ ನಿನ್ನ ಕಾಲೇಜಿಗೆ ಹೋಗಿದ್ನ? ಈ ಸ್ವಾಮಗ ನೋಡಕ್ಕ ಸೇಮ್ ನನ್ನಂಗ ಅದಾನ. ನಮ್ಮ ಹುಡುಗಿ ಗೊತ್ತಿಲ್ಲ ನಾವಿಬ್ರು ಒಂದೇ ಥರ ಅದೀವಿ ಅಂತ. ನಾನ ಅಂತ ತಿಳ್ಕೊಂಡು ಇವನ್ ಜೊತೆ ಅಡ್ಡಾಡಿ ಬಿಟ್ಟಿದ್ರ ಇವ ಅರ ಹೇಳವಲ್ಲ, ಸಿಕ್ಕಿದ್ದ ಚಾನ್ಸ್ ಅಂದ್ ಕರ್ಕೊಂಡು ಅಡ್ಡಾಡಿ ಬಿಡೋ ಸುಳ ಮಗ ಅದಾನ. ಕರ್ದು ಕೇಳಿದ್ರೆ ಗೊತ್ತಾಗುತ್ತೆ. ಏ ಶಿವ, ಶಿವ, ಏ ಬಾಲ್ಯ ಹೊರಗೆ ಇಲ್ಲಿ ಬಾ. ಬಾ ನಿನ್ನ ಜೊತೆ ಸುಳ ಮಗ ನನ್ನ ಹೆಸರಿನ ಮ್ಯಾಗ ನಮ್ಮ ಹುಡುಗಿ ಜೊತೆ ನಿನ್ನೆ ಸಂಜೆ ತನ ಕಾಲೇಜಿನಾಗ ಅಡ್ಡಾಡಿಬಿಟ್ಟನ ಅನ್ಸುತ್ತೆ. ಏ ಬಾಲ್ಯ, ಅದ್ರ ಕೇಳ್ತಿಲ್ಲ. ಏನ್ ಕಿರಿಕಿರಿ ಮರ ನಿಂದು, ಊಟ ಮಾಡಕ್ ಸಂಖ್ಯೆ ಬಿಡವಲ್ಲ. ಏನಾತ? ನಿನ್ನೆ ನೀನು ಕಾಲೇಜಿಗೆ ಹೋಗಿದ್ದೇನ? ಹೋಗಿದ್ದೆ. ಏನಾತ ಈಗ? ನೋಡ, ಅವಳು ನಾನು ಲವ್ ಮಾಡೋ ಹುಡುಗಿ, ಅವಳ ಜೊತೆ ನೀನು ಸುತ್ತಾಡೋದು ಸರಿ ಇರಲ್ಲ. ನಾನ್ಯಾಕೆ ಅವಳ ಜೊತೆ ಸುತ್ತಾಡ್ಲಿ? ಅವಳ ನನ್ನ ಜೊತೆ ಸುತ್ತಾಡಿದ್ದು ಯಾಕ? ಯಾಕಂತಿಲ್ಲ ಲೇ ಹುಚ್ಚೇನು ಸುಳ ಮಗನ, ನಾನು ನೀನು ಇಬ್ರು ಒಂದೇ ಥರ ಇದೀವಿ ನೋಡಕ್ ಅನ್ನೋದು ಗೊತ್ತಿಲ್ಲ ಆಕಿಗೆ. ಗೊತ್ತಿಲ್ಲ ಅಂದ್ರ ನಾನೇನು ಮಾಡಲಿ? ನನ್ನ ಹುಡುಗಿ ನಿಂತಾಲಿ ಬಂದ್ಲಂದ್ರ ನಿನ್ನ ಲವ್ ಮಾಡೋ ಹುಡುಗ ನಾನಲ್ಲ, ನಮ್ಮ ಅಣ್ಣವ ಅಂತ ಹೇಳು. ಸಿಕ್ಕಿರೋ ಅವಕಾಶನ ಬಿಟ್ಕೊಟ್ರ ನನ್ನಂತ ಮುಟ್ಟಾಳ ಯಾರೂ ಇಲ್ಲ. ನನಗಂತ ಯಾವ ಹುಡುಗಿನೂ ಬೀಳಲ್ಲ. ಇದನ್ನಾರ ಅನುಭವಿಸ್ತೀನಿ, ಸುಮ್ಮನಿದ್ದು ಬಿಡು. ಅಂದ್ರ ನೀ ನನ್ನ ಹುಡುಗಿನ ಬಿಡಂಗಿಲ್ಲ, ನಾನು ಆಕಿನ ಬಿಟ್ರ ಆಕಿ ನನ್ನ ಬಿಡಂಗಿಲ್ಲ. ಯಾಕಂದ್ರ ನಾವಿಬ್ರು ನೋಡಕ್ ಒಂದೇ ಥರ ಅದೀವಲ್ಲ, ಕೂನ ಸಿಗಂಗಿಲ್ಲ. ನೀನ್ ಆಕಿನ ಬಿಡಬಾರ್ದು ಅಂತ ಡಿಸೈಡ್ ಮಾಡಿದೆ ಅಂದಮೇಲೆ ನಾನ್ಯಾಕೆ ಸುಮ್ಮನಿರ್ಲಿ? ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ಇನ್ನು ಮುಂದೆ ಯಾವತ್ತು ನನ್ನ ಹುಡುಗಿ ನಿನ್ನ ಹತ್ರ ಬರಂಗಿಲ್ಲ. ಇಬ್ರು ನೋಡಕ ಒಂದೇ ಥರ ಅದೀವಲ್ಲ, ಆಕಿ ಹೆಂಗ್ ಗುರುತು ಹಿಡಿತಾಳ?
ಇಬ್ರು ನೋಡಕ್ ಒಂದ ತರ ಅದೀವಿ ಅಂತನ ಇವತ್ ರಾತ್ರಿ ಮಕ್ಕಂದಾಗ ನಿಂದೊಂದು ಕಿವಿ ಕೋದ್ ಬಿಡ್ತೀನಿ. ಏ ನಿನ್ನ ಹೇಳ್ತೀನ ಸುಳ ಮಗನ, ಅಲ್ಲ ನನ್ ಕಿವಿ ಕೋದೆ ಅಂದ್ರ ಮುಂದೆ ನನ್ ಗತಿ ಏನು? ಓಯಪ್ಪ, ನಿನ್ ದಿಕ್ಕಿ ನಮಸ್ಕಾರ. ನೀನು ನಿನ್ನ ಹುಡುಗಿ ಇಬ್ರು ಹಾಳಾಗಿ ಹೋರಿ. ಇನ್ ಮ್ಯಾಲೆ ನಿನ್ನ ಹುಡುಗಿ ಮುಂದ ಯಾವತ್ತೂ ಬರಂಗಿಲ್ಲ ನಾನು, ಆಕಿ ಕಣ್ಣಿಗೆ ಬೀಳೋದೇ ಇಲ್ಲ. ನೀನು ನಿನ್ನ ಹುಡುಗಿ ಇಬ್ರು ಹಾಳಾಗಿ ಹೋರಿ ಆ ಕಡೆ ಎಲ್ಲಾರ. ನೀ ಅಂತ ಸುಳ ಮಗಲೇ, ಅವನು ಒಂದು ಹುಡುಗಿ ಸಲಾಗಿ ಅವನು ಮಕ್ಕಂದ ಹೊತ್ನೆ ನಾನು ಕಿವಿ ಕೊಯ್ತಾನಂತ.
ಮತ್ತೆ ನೀನೆಂತ ಹೇಳ್ತಾನವ, ನನ್ನ ಹುಡುಗಿ ಜೊತೆನ ತಿರುಗಾಡ್ತೀಯಲ್ಲ.
ಹುಚ್ಚಿನ ಸುಳ ಮಗ ಇದು. ಓ ಯಪ್ಪ, ನಿನ್ನ ಹುಡುಗಿನ ನೀನ ತಗೋರೋ ಮರೆ, ನಾನೇನ್ ಮಾಡ್ಲಿ ನಿನ್ನ ಹುಡುಗಿನ ತಗೊಂಡು? ಆದ್ರ ನನ್ನ ಕಿವಿ ಮಾತ್ರ ಕೊಯ್ಯಕ್ ಹೋಗ್ಬೇಡ, ಯಾಕಂದ್ರ ಮುಂದ ಮದುವೆ ಆಗೋದಿ ಮರೆ, ಮತ್ತೆ ಮದುವೆ ಅಲ್ಲಾರ್ದಂಗ್ ಮಾಡಿಟ್ಟಿದ್ದಿ.
ನೀನ್ ಹಿಂಗ ಮಾತಾಡ್ಕೊಂತ ಕುಂತ್ಯಂದ್ರ ಕಿವಿ ಜೊತೆಗೆ ಅದನ್ನು ಕಟ್ ಮಾಡಿಬಿಡ್ತೀನಿ. ಸೀದಾ ಎದ್ದು ಮುಚ್ಕೊಂಡು ಮನ್ಯಾಗ ಹೋದಿ ಬೇಷ್ ಆಗ್ತೀವಿ. ಎದ್ದೇಳಿ.
ಏನ್ ಡೇಂಜರ್ ಇದೆಯೋ ಮರೆ ಅವನು, ಮತ್ತೆ ಇಲ್ಲೇ ಕುಂತ್ರ ಅಂದಂಗ ಮಾಡಿಬಿಡವ ನೀನು. ನೀನ ನಿನ್ನ ಹುಡುಗ ಇಬ್ರ ಹಾಳಾಗಿ ಹೋರೆ.
ಎಲ್ಲ ಸುಳ ಮಗ ಇದು ಎಷ್ಟು ಮಂಗದ ನೋಡ, ನೋಡಕ್ ತಾನ್ ಸೇಮ್ ನನ್ನಂಗ ಅದ ಅನ್ನೋದಕ್ಕ ನನ್ನ ಹುಡುಗಿ ಜೊತೆ ಆರಾಮ್ ಮಜಾ ಮಾಡಕತ್ಬಿಟ್ಟ ಮಗ. ಅದಕ್ಕ ಒಬ್ಬರ ಜೊತೆ ಇನ್ನೊಬ್ರು ಇರಕ್ ಹೋಗ್ಬಾರ್ದು, ಇದ್ರ ಇಂಥವೆಲ್ಲ ಪ್ರಾಬ್ಲಮ್ ಆಗ್ತಾವ. ನೋಡ್ ಸುಳ ಮಗ ಎಷ್ಟು ಆಟ ಆಡಿದ್ದಾನ ಮಗ. ನಾ ತನಗೆ ಯಾವ ಹುಡುಗಿ ಸಿಕ್ಕಿಲ್ಲಂತ ಅದಕ್ಕ ನನ್ನ ಹುಡುಗಿ ಜೊತೆ ತಾನು ಆರಾಮ್ ಮಜಾ ಮಾಡಕತ್ಬಿಟ್ಟಾನ. ಅವ್ನು ಕಿವಿ ಜೊತೆಗೆ ಅದನ್ನು ಕಟ್ ಮಾಡ್ಬಿಡ್ತೀನಿ ಅಂತ ಕೇಳಾರ್ದ ಕೇಳಾರ್ದ ಮುಚ್ಕೊಂಡ್ ಸೀದಾ ಮನ್ಯಾಕ ಹೋದ್ ನೋಡ್ರಿ.